ಯಾರಿಗೆಲ್ಲ ಈ ಸ್ಫಟಿಕ ಕಲ್ಲು ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ಈ ಸ್ಫಟಿಕ ಕಲ್ಲು ಕಟ್ಟಿದ ಮೇಲೆ 7 ಡೇಸ್ ಸೀಕ್ರೆಟ್ ಏನು ಅಂತ ನಾನು ಹೇಳ್ಕೊಡ್ತೀನಿ. ಆ ಸೀಕ್ರೆಟ್ ಮತ್ತು ಈ ಸ್ಫಟಿಕ ಕಟ್ಟಿದ ಮೇಲೆ ತುಂಬ ಒಳ್ಳೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ನಿಮಗೆ ಸಾಲದ ಸಮಸ್ಯೆ ಆಗಿರಲಿ, ಹಣಕಾಸಿನ ಸಮಸ್ಯೆ ಆಗಿರಲಿ, ಆರೋಗ್ಯದ ಸಮಸ್ಯೆ ಆಗಿರಲಿ, ನೆಗೆಟಿವ್ ಎನರ್ಜಿ ಏನೇ ಇದ್ದರೂ ಕೂಡ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಮತ್ತು ಕೆಟ್ಟ ದೃಷ್ಟಿ ಯಾರೇ ಹಾಕಿದರೂ ಕೂಡ ಅದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಮತ್ತು ನಿಮಗೆ ಯಾರೇ ಏನು ಜಾದು ಏನೇ ಮಾಡಿಸಿದ್ರು ಕೂಡ ಅದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಅಷ್ಟು ಶಕ್ತಿ ಇದು ಇದರಲ್ಲಿದೆ. ನಿಮಗೆ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ತುಂಬ ವೀಡಿಯೋಸಲ್ಲಿ ರಿವ್ಯೂನು ಕೂಡ ಹಾಕಿದ್ದೀನಿ. ಕಟ್ಟಿದ ಮೇಲೆ ತುಂಬ ಜನ ಏನೆಲ್ಲ ಹೇಳಿ. ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಿದ್ದೀರಾ ಎಲ್ಲರೂ ಕೂಡ 786 ಅಂತ ಕಮೆಂಟನ್ನು ಮಾಡಿ ಒಂದು ಲೈಕ್ನ ಕೊಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ. ಇದು ಬಂದು ನಿಮ್ಮ ಮನೇಲಿ ಏನಾದರೂ ನೆಗೆಟಿವ್ ಎನರ್ಜಿ ತುಂಬ ಜಾಸ್ತಿ ಇದ್ದಾಗ, ನಿಮಗೆ ಸಾಲದ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ತುಂಬ ಜಗಳ ಆಗೋದು, ಮಕ್ಕಳು ಓದದೇ ಇರೋದು, ಮಕ್ಕಳು ಹೇಳಿದ ಮಾತು ಕೇಳದೇ ಇರೋದು, ಗಂಡ ಹೇಳಿದ ಮಾತು ಕೇಳದೇ ಇರೋದು, ಪ್ರತಿಯೊಂದು ವಿಷಯಕ್ಕೂ ಜಗಳ, ನೆಮ್ಮದಿನೇ ಇರಲ್ಲ, ಆ ಥರ ಏನಾದರೂ ನಿಮ್ಮ ಮನೇಲಿ ನಡೀತಾ ಇದ್ದರೆ ಇದೊಂದು ರೆಮಿಡಿ ಮಾಡಿ, ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಮತ್ತು ಇದನ್ನು ಬೇಗ ಹೋಗ್ಲಾಡಿಸ್ಬೋದೋ ಇಲ್ವೋ ಅನ್ನೋದು ಕೂಡ ನೀವೇ ತಿಳ್ಕೊಬೋದು. ಇದೆಲ್ಲ ಹೋಗ್ಲಾಡ್ಸಿದ್ರೆ ಅಂದರೆ ನೆಗೆಟಿವ್ ಎನರ್ಜಿ ಜಾಸ್ತಿ ಇದ್ದರೆ ನೀವು ಸ್ಫಟಿಕನ ನೀವು ಕಟ್ಬೋದು ಮನೆ ಮುಂಭಾಗ. ನಾನು ಕೂಡ ದುವಾ ಮಾಡಿ ಓದಿ ಪ್ರತಿಯೊಂದು ವಿಷಯನೂ ನಿಮಗೆ ತಿಳಿಸ್ಕೊಡ್ತೀನಿ. 7 ಡೇಸ್ ಸೀಕ್ರೆಟ್ ಕೂಡ ಹೇಳ್ಕೊಡ್ತೀನಿ ಏನು ಮಾಡಬೇಕು ಅಂತ. ಅದನ್ನು ಕಟ್ಟಿ ಬೇಗ ರಿಸಲ್ಟ್ ಸಿಗುತ್ತೆ. ಮತ್ತು ನಿಮ್ಮ ಮನೇಲಿ ಎಷ್ಟು ನೆಗೆಟಿವ್ ಎನರ್ಜಿ ಇದೆ, ಏನು ಹೇಗೆ ಹೋಗುತ್ತೋ ಹೋಗಲ್ವಾ, ನಿಮ್ಮ ಮನೆಯಲ್ಲಿ ಏನೋ ಒಂದು ಜಾದು ಮಾಡಿಸಿದ್ದೀರಾ ಇಲ್ಲ ಕೆಟ್ಟ ದೃಷ್ಟಿ ಮಾಡಿ ಆಗಿದೆಯಾ ಅನ್ನೋದು ನಿಮಗೆ ಅರ್ಥ ಆಗುತ್ತೆ. ಮತ್ತು ಏನೇ ಚಿಕ್ಕ ಪುಟ್ಟ ಸಮಸ್ಯೆ ಏನಾದರೂ ಇದ್ದರೆ, ಚಿಕ್ಕ ಪುಟ್ಟ ದೃಷ್ಟಿ ಏನಾದರೂ ಆಗಿದರೆ ಇದೊಂದೇ ಸಾಕು, ಹೊರಟೋಗುತ್ತೆ ನಿಮಗೆ. ಇದನ್ನು ಹೇಗೆ ಮಾಡೋದು, ಯಾವ ರೀತಿ, ಯಾವ ದಿನ ಅಂತ ಹೇಳಿದ್ರೆ, ಇದನ್ನು ಬಂದು ಶನಿವಾರ ದಿನ ನೀವು ಮಾಡಿ. ಶನಿವಾರ ದಿನ ನೀವು ಮಾಡಿ, ಬೆಳಗ್ಗೆ ಅಥವಾ ಸಂಜೆ ಯಾವುದೇ ಟೈಮ್ ಆದರೂ ಪರವಾಗಿಲ್ಲ. ಬೆಳಗ್ಗೆ ಅಂದರೆ ಬೆಳಗ್ಗೆಯಿಂದ ಸಂಜೆ ಟೈಮ್ ಇಡಬೇಕಾಗುತ್ತೆ. ಇಲ್ಲ ಅಂದರೆ ರಾತ್ರಿ ಅಂದರೆ ರಾತ್ರಿ, ಅಂದರೆ ಮುಸ್ಸಂಜೆ ಟೈಮ್ ಇದನ್ನು ಮಾಡಿ ರಾತ್ರಿ ಪೂರ್ತಿಯಾಗಿ ಇದನ್ನು ಇಟ್ಟು ಹಾಗೆ ಒಂದು ಯಾವುದೋ ಒಂದು ಮೂಲೆಯಲ್ಲಿ ಇಟ್ಟು ಬೆಳಗ್ಗೆ ಎದ್ದು ನಾನು ಹೇಳ್ಕೊಟ್ಟಂಗೆ ನೀವು ಮಾಡಿ ಪೂರ್ತಿಯಾಗಿ ನೋಡಿ, ನಾನು ಹೇಳ್ಕೊಡ್ತೀನಿ. ಈ ನಿಂಬೆಹಣ್ಣನ್ನು ತಗೋಬೇಕಾಗುತ್ತೆ. ಈ ಯೆಲ್ಲೋ ಕಲರ್ ಇರಬೇಕಾಗುತ್ತೆ ನಿಂಬೆಹಣ್ಣು ಬಂದು ಇದು ಯೆಲ್ಲೋ ಕಲರ್ ನಿಂಬೆಹಣ್ಣನ್ನು ತಗೊಳ್ಳಿ. ಮತ್ತು 4 ಲವಂಗ, ಸರಿನಾ? 4 ಲವಂಗನ ತಗೊಳ್ಳಿ. ಇಷ್ಟೇ ಸಾಕು ನಿಮಗೆ. ಈ ನಿಂಬೆಹಣ್ಣು, ಈ 4 ಲವಂಗ ಇಷ್ಟೇ ಸಾಕು. ಇದರಲ್ಲಿ ನಿಮಗೆ ಹೇಳ್ಕೊಡ್ತೀನಿ ಎಲ್ಲನೂ ಪೂರ್ತಿಯಾಗಿ ನೋಡಿ. ಇದನ್ನು ಕಟ್ ಮಾಡ್ಕೋಬೇಕಾಗುತ್ತೆ. ಇದನ್ನು ಕಟ್ ಮಾಡ್ತೀನಿ.
ನೋಡಿ, ಈ ಥರ 4 ಭಾಗ ಆಗಿ ಕಟ್ ಮಾಡ್ಕೊಳ್ಳಿ. ಪೂರ್ತಿ ಕಟ್ ಮಾಡಬೇಡಿ, ಹೋಳಾಗೋ ರೀತಿ ಅದರಲ್ಲೇ ಇರಬೇಕು. ಅದೇ ರೀತಿ ಈ ಥರ ಕಟ್ ಮಾಡ್ಕೊಳ್ಳಿ. 4 ಭಾಗ, ಹಿಂಭಾಗದಿಂದ ಅಲ್ಲ ಮುಂಭಾಗದಿಂದ ಕಟ್ ಮಾಡ್ಕೊಳ್ಳಿ. ಇದನ್ನು ಕಟ್ ಮಾಡಿದ ಮೇಲೆ 4 ಲವಂಗ ಏನಿದೆ ಇದರೊಳಗಡೆ ಹಾಕಬೇಕಾಗುತ್ತೆ. ಈ ಥರ 4 ಭಾಗ ಆಗಿ ಕಟ್ ಮಾಡ್ಕೊಳ್ಳಿ. ಹಿಂಭಾಗದಿಂದಲ್ಲ ಮುಂಭಾಗದಿಂದ ಕಟ್ ಮಾಡ್ಕೊಳ್ಳಿ. 4 ಲವಂಗ ಏನಿದೆ ಅದನ್ನು ಒಂದೊಂದು ಕಡೆ ಹೀಗೆ ಮಾಡ್ಕೊಳ್ಳಿ, ಸರಿನಾ? ಇದು ಬಂದು ನಿಮಗೆ ಕೆಟ್ಟ ದೃಷ್ಟಿಯಾಗಿ ನೆಗೆಟಿವ್ ಎನರ್ಜಿ ತುಂಬ ಇದ್ದಾಗ ಮನೆಗಳಲ್ಲಿ ಏನೇ ಕೆಲಸ ಮಾಡಿದ್ರೂ ಕೂಡ ನಿಮಗೆ ಅದು ಆಗೋದಿಲ್ಲ. ನಿಮಗೆ ಪ್ರತಿಯೊಂದು ಕೂಡ ಸಮಸ್ಯೆ ಆಗ್ತಾನೇ ಬರುತ್ತೆ. ಅದಕ್ಕೋಸ್ಕರನೇ ಹೇಳೋದು, ಚಿಕ್ಕ ಪುಟ್ಟ ಏನು ರೆಮಿಡಿಗಳಿದೆ ಮನೆಗಳಲ್ಲೇ ಮಾಡ್ಕೋಬೇಕು. ಮತ್ತು ಒಳ್ಳೆ ರೆಮಿಡಿನ ನೀವು ಮಾಡಿದಾಗ ಮಾತ್ರ ಅದು ಸಕ್ಸಸ್ಫುಲ್ ಆಗೋದು. ಇಲ್ಲಾಂದರೆ ಯಾವುದೋ ಒಂದು ಯಾರೋ ಹೇಳಿದ್ರು ಹಾಗೆ ಹೀಗೆ ಅಂತ ನೀವು ಮಾಡಿದ್ರೆ ಅದು ಏನಾಗುತ್ತೆ ಅಂದರೆ ಅದು ಸೈಡ್ ಎಫೆಕ್ಟ್ಸ್ ಸ್ಟಾರ್ಟ್ ಆಗೋಗುತ್ತೆ. ನೀವು ಏನೇ ಮಾಡಿದ್ರೂ ಕೂಡ 1 to double ಕಷ್ಟ ಜಾಸ್ತಿನೇ ಆಗುತ್ತೆ ಹೊರತು ಕಡಿಮೆನೇ ಆಗಲ್ಲ, ಸರಿನಾ? ಈ ಥರ ನೋಡಿ, ಒಂದೊಂದಕ್ಕೂ ಈ ಥರ ಲವಂಗನ ಹಾಕೋಬೇಕಾಗುತ್ತೆ. ಕಾಣಿಸ್ತಾ ಇದೆಯಾ? ಒಂದೊಂದಕ್ಕೂ ಲವಂಗ ಈ ಥರ ಹಾಕ್ಕೊಂಡು ನೀವು ಇದನ್ನು ಏನು ಮಾಡಬೇಕು ಅಂದರೆ, ಇದೇ ಮೇನಾಗಿ ಇರೋದು. ಇವಾಗ ಏನು ಮಾಡ್ತೀರಾ ಅಂದರೆ, ಹಾಲ್, ನಿಮ್ಮ ಹಾಲ್ ಏನಿದೆ ಹಾಲಲ್ಲಿ ಒಂದು ಕಡೆ ನೀವು ಇದನ್ನು ಪ್ಲೇಸ್ ಮಾಡಿಬಿಡಿ. ಒಂದು ಕಡೆ ಇವಾಗ ರಾತ್ರಿ ಮಾಡ್ತೀನಿ ಅಂದರೆ, ರಾತ್ರಿ ಅಂದರೆ ಮುಸ್ಸಂಜೆ ಟೈಮನ್ನು ಈ ಥರ ಮಾಡಿ ನೀವು ಒಂದು ಕಡೆ ಮೂಲೆಯಲ್ಲಿ ಹೀಗೆ ಇಟ್ಬಿಡಿ, ಹೀಗೆ ನಿಲ್ಲಿಸ್ಬಿಟ್ಟು ಹೀಗೆ ಇಟ್ಬಿಡಿ. ಇಲ್ಲ ನೀವು ಬೆಳಗ್ಗೆ ಮಾಡ್ತೀನಿ ಅಂತ ಹೇಳಿದ್ರೆ ಬೆಳಗ್ಗೆ ಟೈಮ್ ಬಂದರೆ ಒಂದು ಮೂಲೆಯಲ್ಲಿ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಇದನ್ನು ಈ ಥರ ಮಾಡಿ ಒಂದು ಕಡೆ ಇಟ್ಬಿಡಿ. ಆವಾಗ ಏನಾಗುತ್ತೆ ಅಂದರೆ, ನಿಮ್ಮ ಮನೇಲಿ ಏನೇ ನೆಗೆಟಿವ್ ಎನರ್ಜಿ ಇದ್ದಾಗ ಅದು ಬಂದು ನಿಮಗೆ ಇದರೊಳಗಡೆ ಎಲ್ಲ ಕೂಡ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಅಂದರೆ ಸ್ವಲ್ಪ ನೆಗೆಟಿವ್ ಎನರ್ಜಿ ಇದ್ದರೆ ಬೇಗ ಅಬ್ಸರ್ವ್ ಮಾಡಿ ಬೇಗ ರಿಸಲ್ಟ್ ಅನ್ನೋದು ಸಿಗುತ್ತೆ. ಇದು ಒಂದೇ ಸತಿ ನಿಮಗೆ ಸಾಕಾಗಿರೋದು. ಇಲ್ಲ ನೆಗೆಟಿವ್ ಎನರ್ಜಿ ತುಂಬ ಜಾಸ್ತಿ ಇದೆ, ಹೋಗ್ತಾ ಇಲ್ಲ ನಮ್ಮ ಮನೇಲಿ ಅಂತ ಅಂದಾಗ ಸ್ಫಟಿಕ ಸಿಗುತ್ತೆ ನನ್ನ ಹತ್ರ. ಅದನ್ನು ನಾನು ದುವಾ ಮಾಡಿ ಓದಿ ನಾನೆಲ್ಲ ಮಾಡಿ ಕಳಿಸ್ಕೊಡ್ತೀನಿ. ಮತ್ತು 7 ಡೇಸ್ ಸೀಕ್ರೆಟ್ ಮಾಡಿದ್ರೆ ಮಾತ್ರ ನಿಮ್ಗೆ ಒಳ್ಳೊಳ್ಳೆ ರಿಸಲ್ಟ್ ಸಿಗುತ್ತೆ. ಆ ಸೀಕ್ರೆಟ್ ಕೂಡ ನಿಮಗೆ ಹೇಳ್ಕೊಡ್ತೀನಿ. ಅದನ್ನು ನೀವು ತರಿಸ್ಬಿಟ್ಟು ಅದನ್ನು ಕೂಡ ನೀವು ಮನೆಗೆ ಕಟ್ಬೋದು. ಅದು ಸ್ಕ್ರೀನ್ ಮೇಲೆ ನಂಬರ್ ಇದೆ, ಅದನ್ನು ಕೂಡ ಆರ್ಡರ್ ಮಾಡ್ಕೊಳ್ಳಿ.
ಅದು ಇರಲಿ ಇಲ್ಲದೆ ಇರಲಿ ಪ್ರತಿಯೊಂದು ಮನೆಗೂ ಬೇಕಾಗುತ್ತೆ. ಈಗ ಎಲ್ಲರ ಮನೆಗೂ ಕೂಡ ದೃಷ್ಟಿ ಆಗಿರಲಿ, ನೆಗೆಟಿವ್ ಎನರ್ಜಿ ಆಗಿರಲಿ ಇದ್ದೇ ಇರುತ್ತೆ, ಇಲ್ಲ ಅಂತ ಯಾರ ಮನೇಲೂ ಹೇಳೋಕ್ಕಾಗಲ್ಲ. ಹಾಗಾಗಿ ಆ ಮುಂದೆನೂ ಕೂಡ ಈಗಿಲ್ಲ ಅಂದರೂ ಕೂಡ ಮುಂದೆ ಯಾರೋ ಒಬ್ಬರು ದೃಷ್ಟಿ ಹಾಕಿದ್ರು, ಕೆಟ್ಟ ದೃಷ್ಟಿ ಹಾಕಿದ್ರು, ಇಲ್ಲ ನೆಗೆಟಿವ್ ಎನರ್ಜಿಗಳು ಜಾಸ್ತಿ ಆಯ್ತಾ ಇದೆ ಅಂದರೆ ಆ ಸ್ಫಟಿಕ ಎಲ್ಲನೂ ಕೂಡ ಅಬ್ಸರ್ವ್ ಮಾಡಿಕೊಂಡು ನಿಮಗೆ ಪಾಸಿಟಿವ್ ಆಗಿ ಮಾಡುತ್ತೆ. ಹಾಗಾಗಿ ಆ ಸ್ಫಟಿಕ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ಮತ್ತು ಈ ರೆಮಿಡಿ ಬಂದು ನಿಮ್ಮ ಮನೇಲಿ ನೆಗೆಟಿವ್ ಎನರ್ಜಿ ಜಾಸ್ತಿ ಇದೆಯಾ, ಹೋಗುತ್ತೋ ಹೋಗಲ್ಲೋ ಅನ್ನೋದು ನೀವೇ ಇವಾಗ ನೋಡ್ಬೋದು. ಬನ್ನಿ, ಇದನ್ನು ಏನು ಮಾಡಬೇಕು ಅಂದರೆ ಸ್ಟವ್ ಮೇಲೆ ಇಟ್ಟು ಇದನ್ನು ಸುಡಬೇಕಾಗುತ್ತೆ. ಬನ್ನಿ, ನಾನು ಹೇಗೆ ತೋರಿಸ್ಕೊಡ್ತೀನಿ ನೋಡಿ. ಈ ಥರ ಸ್ಟವ್ನ ಇದು ಮಾಡ್ಕೊಳ್ಳಿ. ಮಾಡಿಕೊಂಡು ಹಚ್ಚಿದ್ದೀನಿ ನಾನು. ಹಚ್ಬಿಟ್ಟು ಇದನ್ನು ಹೀಗೆ ಇಟ್ಬಿಡಿ. ಇಟ್ಬಿಟ್ಟು ನೋಡಿ, ನಾವು ಲವಂಗ ಏನು ಚುಚ್ಚಿದ್ದೀವಿ ಅದು ಬಂದು ನಿಮಗೆ ಏನಾಗುತ್ತೆ ಅಂದರೆ ಅದು ಸಿಡಿದು ಆ ಕಡೆ ಈ ಕಡೆ ಎಲ್ಲ ಆರೋ ಹೋಗುತ್ತೆ. ಆವಾಗ ನಿಮಗೆ ನೆಗೆಟಿವ್ ಎನರ್ಜಿ ತುಂಬ ಇದೆ ಅಂತ ಅರ್ಥ. ಇದು ಒಂದು ನೀವು ಮಾಡಿದರೆ ಸಾಕು. ನೀವು ನಿಮ್ಮ ಮನೇಲಿ ಸ್ವಲ್ಪ ಚಿಕ್ಕ ಪುಟ್ಟ ಜಗಳ ಆಗಿರಲಿ, ನೆಗೆಟಿವ್ ಎನರ್ಜಿ ಆಗಲಿ, ಚಿಕ್ಕ ಪುಟ್ಟ ಇದ್ದರೆ ಏನಾಗುತ್ತೆ ಅಂತ ಹೇಳಿದ್ರೆ ಇದು ಬಂದು ನಿಮಗೆ ಅಲ್ಲೇ ಸಾಲ್ವ್ ಆಗೋಗುತ್ತೆ. ಇದು ಬಂದು ಶನಿವಾರ ದಿನ ಮಾಡಿ, ಶನಿವಾರ ಬೆಳಗ್ಗೆ ಅಥವಾ ಸಂಜೆ ಹೇಳಿದ್ನಲ್ಲ ಅದೇ ರೀತಿ ಶನಿವಾರ ಅಥವಾ ಸಂಜೆ ಇದನ್ನು ಮಾಡಿ ಒಳ್ಳೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ಆದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಇಟ್ಟಿರಬೇಕು. ಒಂದು ಮೂಲೆಯಲ್ಲಿ ನೀವು ಬೆಳಗ್ಗೆಯಿಂದ ಸಂಜೆವರೆಗೂ ಇಟ್ಟಿರಬೇಕಾಗುತ್ತೆ. ನಂತರನೇ ಕಟ್ ಮಾಡಬೇಕು. ಇಮಿಡಿಯೇಟ್ಲಿ ನೀವು ಆವಾಗಲೇ ಮಾಡಿ ಆವಾಗಲೇ ಆಗಲ್ಲ ಅದನ್ನು ಮಾಡೋದು.
ಇದು ಸುಟ್ಟಾಗ ನೋಡಿ, ಇವಾಗ ಅದರದ್ದು ಏನಿದೆ ತೋರಿಸುತ್ತೆ. ಅದೇನಾಗುತ್ತೆ ಅಂದರೆ ಎಲ್ಲ ಲವಂಗ ಏನಿದೆ ಅದು ಸಿಡ್ದೋಗುತ್ತೆ, ಎಲ್ಲ ಸಿಡಿದು ಆ ಕಡೆ ಈ ಕಡೆ ಎಲ್ಲ ಬಂದ್ಬಿಡಬೇಕು. ಆವಾಗ ತುಂಬ ಎನರ್ಜಿ ಇದೆ, ನೆಗೆಟಿವ್ ಎನರ್ಜಿ ಇದೆ, ತುಂಬ ಸಮಸ್ಯೆಗಳು ನಮ್ಮ ಮನೇಲಿ ಆಗ್ತಾ ಇದೆ ಅಂತ. ಅದು ಪೂರ್ತಿ ಕಪ್ಪಾಗಬೇಕು, ಅಲ್ಲಿವರೆಗೂ ಕೂಡ ಅದನ್ನು ಸುಟ್ಟಾಕಿ. ನಮ್ಮನೇಲಿ ಏನೇ ನೆಗೆಟಿವ್ ಎನರ್ಜಿ, ಕೆಟ್ಟ ದೃಷ್ಟಿ, ಏನೇ ಯಾರೇ ನಮಗೆ ಮಾಡಿಸಿದ್ರು ಕೂಡ ಹೋಗ್ಬಿಡ್ಬೇಕು, ಎಲ್ಲ ಹೋಗ್ಬಿಡ್ಬೇಕು, ಸುಟ್ಟೋಗ್ಬಿಡ್ಬೇಕು. ನೀವು ಅಂದ್ಕೊಂಡಿರಿ, ನೀವು ವಿಶ್ ಮಾಡ್ಕೋತಾನೆ ಇರಿ. ಇದನ್ನೆಲ್ಲ ಮಾಡಬೇಕಾದ್ರೆ ನಮ್ಮ ಮನಸ್ಸಲ್ಲಿ ಏನಿದೆ, ನಮಗೆ ಯಾರು ಕೆಟ್ಟ ದೃಷ್ಟಿ ಹಾಕಿದ್ದಾರೆ, ಯಾರು ನಮಗೆ ಏನೇ ಮಾಡಿಸಿದ್ದಾರೆ, ಅದೆಲ್ಲ ಕೂಡ ಹೋಗಬೇಕು ಅಂತ ನೀವು ಅಂದ್ಕೋಬೇಕು, ಸರಿನಾ? ಹೋಗ್ಲಾಡ್ಸುತ್ತೆ ಇದೆಲ್ಲ. ಆಲ್ಮೋಸ್ಟ್ ಎಲ್ಲ ಸುಟ್ಟಿದೆ, ಆದರೂ ಕೂಡ ಅದು ನಮ್ಮದು ಏನು ಹೇಳಿದೆ ಲವಂಗ, ಅದು ಏನೂ ಹೋಗಿಲ್ಲ. ಹಾಗಾಗಿ ನಮಗೆ ಅಷ್ಟಾಗಿ ಕೆಟ್ಟ ದೃಷ್ಟಿ ಆಗಿಲ್ಲ. ಒಬ್ಬೊಬ್ರಿಗೆ ಏನಾಗುತ್ತೆ ಅಂದರೆ ಆ ಲವಂಗ ಬಂದು ಸಿಡಿದು ಎಲ್ಲನೂ ಕೂಡ ಆ ಕಡೆ ಒಂದು ಈ ಕಡೆ ಒಂದು ಆ ಥರ ಹೊರಟೋಗುತ್ತೆ. ಆ ಥರ ಹೋದರೆ ನೆಗೆಟಿವ್ ಎನರ್ಜಿ ಇದೆ ಅಂತ. ಇದನ್ನು ಕೂಡ ನೋಡಿ, ಈಗೂ ಕೂಡ ಆಗಿದೆ, ಎಲ್ಲ ಸುಟ್ಟೋಗ್ಬೇಕು. ಇದನ್ನು ಏನು ಮಾಡಿ ಅಂದರೆ ಇದೆಲ್ಲ ಆದಮೇಲೆ ತೊಗೊಂಡೋಗಿ ಡಸ್ಟ್ಬಿನ್ಗೋ ಇಲ್ಲ ಹೊರಗಡೆ ನೀವು ಹಳ್ಳಿ ಕಡೆ ಇಲ್ಲಾಂದರೆ ಯಾವ ಕಡೆ ಇದ್ದರೆ ನೀವು ಹೊರಗಡೆ ನೀವು ಇದನ್ನು ಎಸ್ದು ಬಂದುಬಿಡ್ಬೋದು. ಇಲ್ಲ ಸಿಟಿಲಿದೆ ಎಲ್ಲೂ ಜಾಗ ಇಲ್ಲ ನಮಗೆ ಅಂತ ಹೇಳಿದ್ರೆ ಡಸ್ಟ್ಬಿನ್ಗೆ ಹಾಕ್ಬಿಡಿ ಅಷ್ಟೇ. ಒಂದು ಪೇಪರ್ಗೆ ಸುತ್ತಿ ಡಸ್ಟ್ಬಿನ್ಗೆ ಹಾಕ್ಬಿಡಿ. ಈ ಥರ ಒಳ್ಳೆ ರೆಮಿಡೀಸ್ ಬೇಕು ಅಂದರೆ ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಮತ್ತು ಏನೇ ಡೌಟ್ ಇದ್ದರೂ ಕೂಡ ಕಮೆಂಟಲ್ಲಿ ತಿಳಿಸಿ, ನಾನು ನಿಮಗೆ ಹೇಳ್ಕೊಡ್ತೀನಿ. ಸ್ಫಟಿಕ ಕಲ್ಲು ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ ಮಾಡ್ಕೊಳ್ಳಿ. ತುಂಬ ಒಳ್ಳೆ ಒಳ್ಳೆ ರಿಸಲ್ಟ್ ಬರ್ತಾಯಿದೆ ಎಲ್ಲರಿಗೂ. ಪಾಪ ತುಂಬ ನನಗೆ ಮೆಸೇಜ್ ಮಾಡ್ತಾಯಿದ್ದೀರಾ, thank you so much ನಿಮ್ಮ ಒಳ್ಳೆತನಕ್ಕೆ. ಯಾಕೆಂದರೆ ನೀವು ನನ್ನ ಹತ್ರ ಹಂಚ್ಕೋಬೇಕು, ಹೇಳ್ಕೋಬೇಕು ಅಂತ ಅನಿಸಿ ನಿಮ್ಮ ಟೈಮ್ ಒಂದು 5 ನಿಮಿಷ ಆಗಿರಲಿ, 2 ನಿಮಿಷ ಆಗಿರಲಿ, ನನಗೆ ಟೈಮ್ ಕೊಟ್ಟು ನೀವು ಹೇಳ್ತೀರಲ್ಲ, 4 ಜನಕ್ಕೆ ನನಗೆ ಒಳ್ಳೇದಾಗಿದೆ ಸಿಸ್ಟರ್, ನಿಮ್ಮಿಂದ ಇನ್ನೂ 4 ಜನಕ್ಕೆ ಒಳ್ಳೇದಾಗಲಿ ಅಂತ ನಿಮ್ಮ ಒಳ್ಳೆ ಮನಸ್ಸಿಂದ ಹೇಳ್ತೀರಲ್ಲ, ನನಗೆ ಖುಷಿ ಆಗುತ್ತೆ. ಒಳ್ಳೇದಾಗಲಿ ಮಾ, ನಿಮಗೂ ಒಳ್ಳೇದಾಗಲಿ. ನಾನು ಇನ್ನೂ ಜಾಸ್ತಿ ದುವಾನೇ ಮಾಡ್ತೀನಿ ನಿಮಗೆ. ಒಳ್ಳೆ ಮನಸ್ಸಿರೋರಿಗೆ ಯಾವತ್ತೂ ಕೂಡ ಒಳ್ಳೆಯದೇ ಆಗುತ್ತೆ, ಲೇಟ್ ಆದರೂ ಕೂಡ ತುಂಬ ಒಳ್ಳೆಯದೇ ಆಗುತ್ತೆ. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. Take care, bye bye.